ಇನ್ನೂ ಯಾಕ ಬರ್ಲಿಲ್ಲವ್ವ ನನ್ನ ಹೆಂಡತಿ, ವಾರದಾಗ ಮೂರು ಸಲ ಪಡ್ಡ ಮಾಡಾಕಿ. ಇನ್ನೂ ಯಾಕ ಬರ್ಲಿಲ್ಲವ್ವ ನನ್ನ ಹೆಂಡತಿ, ವಾರದಾಗ ಮೂರು ಸಲ ಪಡ್ಡ ಮಾಡಾಕಿ. ಏನ್ ತಿನ್ನ ಯಾಕಾರ ತವ್ರ ಮನೆ ಕಳ್ಸಿ ನನ್ನ ಹಂಗ ಆಗ್ಬಿಟ್ಟತ್ ನೋಡ್ರಿ ನನಗಂತ್ರು. ನನ್ನ ಜೀವ ತಿಂತಾರ್ರಿ ರೀ. ಅಪ್ಪ ಒಂದ್ ಜೀವ ನೆನ್ಸಾಕತ್ತತಿ, ಎರಡು ದಿನ ಹೋಗಿ ಬರ್ತೇನ್ರಿ ಅಂತವ. ಆಯ್ತಾ ಮಾರಾಯ್ತಿ ಹೋಗತ್ ಕಳ್ಸಿದ ಕೂಡ್ಲೆ ಹದಿನೈದು ದಿನ ಇಪ್ಪತ್ತು ದಿನ ತಿಂಗಳಾನ ಗಟ್ಲೆ ಆ ಕಡೆ ಗಪ್ಪ ಆಗಿಬಿಡ್ತಾವ. ಹಿಂಗಾರಿ ಹೆಣ್ಮಕ್ಳು ಯಾಕರ ಮದ್ವೆ ಆಗಿ ನನ್ನ ಹಂಗಾಗೈತಿ ನನಗಂತ್ರು. ಈ ಮದ್ವೆ ಆಗಿ ನೀರಿಲ್ಲದ ಬಾಯಾಗ ಕಾಲ್ ಕಟ್ಟಿ ಒಗದಂಗ ಆಗಿಬಿಟ್ಟತ್ ನೋಡ್ರಿ ನನ್ನ ಬಾಳೆ. ಹೆಣ್ಮಕ್ಳು ಇಲ್ಲಾರ್ದಕ್ ಮನ್ಯಾಗ ಎಷ್ಟು ತಗದ್ರಿ? ಕಸ, ಮುಸುರಿ, ಒಗ್ಯಾನ, ಬಾಂಡೆ, ತೊಳು ಬಳು, ಅಡಿಗಿ, ಅನ್ಸಡಿ, ಹೊಳ್ ಕಸ ಹೊಡಿದು, ರಂಗೋಲಿ ಹಾಕುದು, ಒಂದ ಎರಡು ಕೆಲಸ ಕಂಡಾಪಟ್ಟಿ ಕೆಲಸ ರೀ ಇವು. ಮನ್ಯಾನ ಕೆಲಸ ಯಾವಾಗ ಮಾಡ್ಬೇಕು, ಹೊರಗೆ ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕು? ಬೇಡ ಬೇಡ ತಡ್ರಿ, ನಾನು ಹೆಂಡತಿ ಫೋನ್ ಹಚ್ಚಿ ಕರ್ಸೇ ಬಿಡ್ತಾನೆ ಈಗ ಅರ್ಜೆಂಟ್ನ. ಯಾರು ಬಿಡ್ತಾರೆ ತಿಂಗಳಗಟ್ಲೆ ತವ್ರ ಮನ್ಯಾಗ ಹೆಂಡತಿ ಮನ್ಯಾಗ? ಸುಮ್ ನಾ ಅಂತೇಳಿ ಬಿಟ್ಟಿನ, ಮತ್ತೆ ಯಾರಾದ್ರೂ ಬಿಡುಪಕ್ಕಿ ಅಲ್ಲ. ಹಚ್ತಾನೆ ಫೋನ್ ಹಚ್ತೀನಿ. ಹಲೋ, ಏ ಹಲೋ ಹೆಂಡತಿ,
ಹಾ ಹೇಳ್ರಿ ಏನ?
ಯಾಕ ನೀ ಹೋಗಿ ಅಲ್ಲಿ ಗಪ್ಪನ ನಿಮ್ಮ ಅಪ್ಪ ನಿಮ್ಮ ಅವನ ಮನ್ಯಾಗ ಕುಂತು ಬಿಟ್ಟಿಲ್ಲ, ಇಲ್ಲಿ ಬರೋದು ಸ್ವಲ್ಪ ಖಬರ್ ಐತಿಲ್ಲ ನಿನಗ?
ಏ ಇನ್ನ ಬರುದ ಮೊನ್ನೆ ಬಂದಿನ್ರಿ, ಫೋನ್ ಹಚ್ಚಿ ಬಿಟ್ಟಿರ್ಲ ಆಗ.
ಹಾ.
ಇನ್ನ ಬರುದ ಮೊನ್ನೆ ಬಂದಿನ್ರಿ, ಯಾಕ್ರಿ ಫೋನ್ ಹಚ್ಚಿ ತಲಿ ತಿನ್ನಾಕತ್ತೀರಿ ನಂಗ? ಏನ್ ಕಿತ್ಕಿತೀರಿ ನಿಮ್ದು?
ಏ ಮಾರೈತಿ, ನಾ ತಲಿ ತಿನ್ನಾಕತ್ತಿಲ್ಲ, ನೀ ತಲಿ ತಿನ್ನಾಕತ್ತೀನಂದ. ಎರಡ್ ದಿನ ನಮ್ಮ ಅಪ್ಪ ನಮ್ಮ ಅವನ ಅಂತೇಳಿ ಹೋಗಿ ಬರ್ತೇನ್ರಿ ಅಂತ ಅಂದಾಕಿ ಇವತ್ತಿಗೆ ಇಪ್ಪತ್ತು ದಿನ ಆತು, ಇನ್ನ ಇಲ್ತದ ಹೊಳ್ ನೋಡು ಅಲ್ಲಿ. ಆ ಒಂದ್ ಲೀಟ್ರ್ ಅರುವಾರ ಐತಿಲ್ಲ ನಿನಗ? ಹೇ ಮಾರೈತಿ, ಹಿಂಗಾದ್ರೆ ಬಗೆಹರಂಗಿಲ್ಲ ನೋಡು, ಮತ್ತೆ ನಡೆಯಂಗಿಲ್ಲ ಇದ. ಅದು ಬ್ಯಾರೇನ ಹಾಕತ್ ಮತ್ತೆ ಹೇಳ್ತನ.
No.
ಆ ಬ್ಯಾರೇನ ಐತ್ರಿ? ಅದೇನ್ರಿ ಬ್ಯಾರೆ ಐತಿ?
ಏ- ಏನ್ ಬ್ಯಾರೆ ಐತೆ ಅಂದ್ರೆ ಏನ್, ಇಲ್ಲಿ ಮಗಲ್ದಾಗ ಲೋಕಾಪುರ ರೈಲ್ವೆ ಸ್ಟೇಷನ್ ಐತಿ ನೋಡಿ ಇಲ್ಲ?
ಆ ನೋಡಿನ್ರಿ.
ಅಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಹಳ್ಯಾಗ ಬಿದ್ದು ಸತ್ ಬಿಡ್ತ ನೋಡ ಮತ್ತ.
Oh my god.
ಅಷ್ಟ್ ದೂರ ಹೋಕ್ಕಿರಿ ಸಾಯಕ್ರಿ? ಅಲ್ಯಾಕ್ ಹೋಕ್ಕಿರಿ ಅಷ್ಟ್ ದೂರ ಸಾಯಕ?
ಏ ಮಾರೈತಿ, ದೂರನ ಅದ, ಬರೀ ಹತ್ತು ಕಿಲೋಮೀಟರ್ ಐತಿ ನಮ್ಮ ಮನೆಯಿಂದ ಅದು.
ಹತ್ತ್ ಕಿಲೋಮೀಟರ್ ಸುಳ್ಳ ಅಲ್ಯಾಕ್ ಹೋಕ್ಕಿರಿ? ಮನ್ಯಾಗ ಹೆತ್ತ ಹತ್ತಿ ಎಣ್ಣೆ ಐತ್ ನೋಡ್ರಿ, ತಗೊಂಡ್ ಸಾಯ್ರಿ.
ಹಾ, ಇಲ್ಲೇ ಕೊಲ್ವಾಕ್ಯಾ? ಊದ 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 ಊದ. ದೇವ್ರ, ನನ್ನ ಹಣೆ ಬರ್ದ ಎಂತ ಹೆಂಡತಿನಾರ ಬರ್ದು ಕಳ್ಸಿಯಪ್ಪ. ಆಯಪ್ಪ ದೇವ್ರ, ಆಯಪ್ಪ, ನಂಬರ್ ಒಂದ್ ಹೆಂಡತಿ ಬಿಡು. ಹೌದು, ಕರೆ ಐತಿ.